ಅಲ್ಲಿ ಸ್ನೇಹಿತರೆ, ಕಾಂತಾರ ಮೂವಿ ನೋಡೋಕ್ಕೋಸ್ಕರ ಹೋಗ್ತಾ ಇದೀವಿ ಆಟೋದಲ್ಲಿ.
ನಿಮ್ಗೆ ಹೇಳ್ತಾ ಇರೋದು.
6:30 ಒಳಗಡೆ ಇರ್ಬೇಕಂತ ಇದೀವಿ, ಬಟ್ ಇನ್ನೂ ಈಗ 3:50 ಆಗಿದೆ. ಹೋಗ್ತಾ ಇದೀವಿ, ಎಷ್ಟೊತ್ತಿಗೆ ಹೋಗ್ತೀವಿ ಗೊತ್ತಿಲ್ಲ. ಟಿಕೆಟ್ ಸಿಗೋದಂತೂ 100% ಡೌಟೇ.
ಅಣ್ಣ, ನಮಗೆ ಮೂವಿ ಬೇಡ ಕಣ, ಮೆಲ್ಲಕ್ ಹೋಗೋಣ.
ಇನ್ನು ಟಿಕೆಟ್ ಸಿಗ್ಲಿಲ್ಲ ಅಂದರೆ ಏನು ಮಾಡಬೇಕು ಅಂತ ಆಮೇಲೆ ಯೋಚನೆ ಮಾಡ್ತೀವಿ.
ನಾವು ಬದುಕಬೇಕು ಇಂಥ ಕಾಂತಾರ ನಾನು 100 ನೋಡ್ತೀನಿ.
ಕಾಂತಾರ ಟಿಕೆಟ್ಗೋಸ್ಕರ ಒಂದೇ ಉಸಿರು ನಡ್ಕೊಂಡು ಪಟ ಪಟ ಅಂತ ಓಡೋಗ್ತಿದ್ದೀವಿ. ಹಾಯ್ ಮಾಡ್ರಲ್ಲ ಒಂದ್ಸಲ. ಟಿಕೆಟಿಗೋಸ್ಕರ ಓಡ್ತಿದ್ವಿ. ಟಿಕೆಟ್ ಥಿಯೇಟ್ರಲ್ಲಿ ಈಗ ಜನಸಾಗರವೇ ನೆರೆದಿದೆ ಅಂತ ಗೊತ್ತಾಗ್ತಿದೆ ಮಾಹಿತಿ ಪ್ರಕಾರ. ನೋಡುವ ಎಷ್ಟು ಜನ ಇದ್ದಾರೆ ಅಂತ. ಜನಸಾಗರ. ಶರತ್ತು ಟಿಕೆಟ್ ಸುತ್ತಿ ಪ್ರೌಡ್ ಫೀಲ್ ಆಗ್ತೈತಂತೆ.
ಮನೆಗೆ ಹೋಗಲ್ಲ, ಇವತ್ತು ಸಿಗಲ್ಲ ನಿಮಗೆ, ನಾಳೆ ಬೆಳಿಗ್ಗೆ.
ಜನಸಾಗರ. ಫಿಲ್ಮ್ ಈಗ ಮುಗೀತು, ಎಲ್ಲ ಜನಗಳು ಹೊರಗಡೆ ಎಲ್ಲ ಬರ್ತಾವ್ರೆ ಸ್ನೇಹಿತರೆ, ನೋಡ್ಬೋದು ಇಲ್ಲಿ. ಕಾರ ಕಾರ ಜನ ಹಂಗೆ ತುಂಬ ಬರ್ತಾವ್ರೆ. ಫೈನಲಿ ಟಿಕೆಟ್ ಎಲ್ಲ ಸಿಕ್ತು. ಥಿಯೇಟರ್ ಒಳಗಡೆ ಬಂದು ಫುಲ್ ಸುಸ್ತಾಗಿದೆಪ್ಪ, ಫುಲ್ ರಶ್ಶು. ಬನ್ನಿ ಬನ್ನಿ ಜನರೇ ಬೇಗ. ಹೆಂಗೆ?
ಎದೇನೆ ನಮ್ಮ ಮೀನು ಎದೆ ಇಸ್ಕಿದ್ರೆ ಅಂತ.
ಹೆಂಗಾಯ್ತು ಗೊತ್ತೇನಲ್ಲ? ಫ್ಯಾನ್ ಹಾಕ್ರಲ್ಲ ನಿಮ್ಮ ಬಾಯಿಗೆಲ್ಲ ದುಡ್ಡು ಕೊಟ್ಟಿಲ್ಲ 300 ರೂಪಾಯಿ. ಫ್ಯಾನ್ ಸೆಕೆ ಆಗ್ತಿಲ್ಲ, ಅದೆಲ್ಲಿ ಸಾಡ್ತಾರೆ ನಾಡ್ತಾ ಇಲ್ಲ ಅದು. ಕಾಂತಾರ ಫೈನಲ್ ಇಂಟ್ರೋಲಾಗಿ ಬಿಟ್ಟಿದೆ ಸ್ನೇಹಿತರೆ. ಈಗ ಏನು ಸ್ನ್ಯಾಕ್ಸ್ ಏನು ತಿನ್ನೋದು ಬೇಡವಾ? ಜನ ಕಾಣ, ಆ ಕಡೆ ಜನ ಕಾಣ್ತಾರೆ. ಫುಲ್ ಜನ ಸಾಗರ ಆಗಿದೆ ಕಾಂತಾರಕ್ಕೆ. ಇಂಟ್ರೋಲ್ ಬಿಟ್ಟಿದೆ ಈಗ, ಇಂಟ್ರೋಲ್ ಬಿಟ್ಟಿರೋ ಸರತ್ ಬೇರೆ ಫೀಲಲ್ಲಿ ಕೂತಾನೆ.
ಫೀಲಲ್ಲಿ ಇದ್ದಾರೆ. ನೋಡ್ರ, ಟ್ರೈಲರ್ ಅಲ್ಲಿ ತೋರಿಸಿದ್ರಲ್ಲ, ಅದಲ್ಲ. ರಿಟರ್ನ್ ಬೈ.
ಫೈನಲಿ ಫಿಲ್ಮ್ ಮುಕ್ತಾಯಗೊಂಡಿದೆ.
ಅವರು ಸಹ ಮತ್ತೆ ಇಲ್ಲಿದ್ದ ಬಾವಿ ಎಲ್ಲಿ ಹೋಯ್ತು? ಅದು ಇನ್ನೊಂದು ದಂತಕತೆ.
ದಂತಕತೆ ಅಧ್ಯಾಯ 3.
ಕೊನೆ ಸೋಗಂತೂ ತಾರಾ ಮರ ಜನ ಇದ್ದಾರೆ ಈಗ ಚಿಕ್ಕಮಗಳೂರಲ್ಲಿ. ಅಯ್ಯೋ ಅಯ್ಯೋ ಅಯ್ಯೋ, ಜನ ಸಾಗರ.
ಅರ್ದಿರ್ಬಾರ್ದು, ಅರ್ದಿದ್ರೆ ಆಗಲ್ಲ.
ಸರ್ ತಾಯಿ ಮಾಡಪ್ಪ. ಅಯ್ಯೋ.